ನಿಡಸೋಶಿ ಎಸ್‌ಎನ್‌ಜೆಪಿಎಸ್‌ಎನ್‌ಎಂಎಸ್ ಟ್ರಸ್ಟ್ ಪದವಿ ಮಹಾವಿದ್ಯಾಲಯದಲ್ಲಿ ಪಾಲಕರ ಸಭೆ ಮತ್ತು ಸೈಬರ್ ಕ್ರೈಂ ಅರಿವು ಕಾರ್ಯಕ್ರಮ. ನಿಡಸೋಶಿಯ ಎಸ್‌ಎನ್‌ಜೆಪಿಎಸ್‌ಎನ್‌ಎಂಎಸ್ ಟ್ರಸ್ಟ್ ಪದವಿ ಮಹಾವಿದ್ಯಾಲಯದಲ್ಲಿ ಪಾಲಕರ ಸಭೆ ಹಾಗೂ ಸೈಬರ್ ಕ್ರೈಂ ಬಗ್ಗೆ ಅರಿವು ಮತ್ತು ನೆರವು ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದ ಆರಂಭದಲ್ಲಿ ವೇದಿಕೆಯನ್ನ ಅಲಂಕರಿಸಿದ್ದ ಅತಿಥಿಗಳನ್ನ ಹೂಗುಚ್ಛ ನೀಡಿ ಗೌರವಿಸಲಾಯಿತು. ಸಭೆಯಲ್ಲಿ ಮಾತನಾಡಿದ ಶ್ರೀಮತಿ ಸುಪ್ರಿಯಾ ಮಜತಿಯವರು ತಮ್ಮ ಮಕ್ಕಳಲ್ಲಿ ಶಿಕ್ಷಣದ ಮೂಲಕ ಕಾಣುತ್ತಿರುವ ಬದಲಾವಣೆ ಮತ್ತು ಅಭಿವೃದ್ಧಿಯನ್ನ ನೋಡಿ ತುಂಬಾ ಸಂತೋಷವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಶ್ರೀ MY Badiger ಅವರು, ವಿದ್ಯಾರ್ಥಿಗಳ ಜೀವನದ ಹೊಣೆಗಾರಿಕೆ ಕೇವಲ ಶಿಕ್ಷಕರದಲ್ಲ, ತಂದೆ ತಾಯಿಯರು ಸಮಾನ ಹೊಣೆ ಹೊತ್ತು ತಮ್ಮ ಮಕ್ಕಳ ಶಿಕ್ಷಣದಲ್ಲಿ ಸಕ್ರಿಯ ಪಾತ್ರ ವಹಿಸಬೇಕು ಎಂದು ಸಲಹೆ ನೀಡಿದರು. ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀ ಬಸವರಾಜ್ ಹಾಲ್ಬಾವಿ ಅವರು, ಶಿಕ್ಷಣವು ಒಂದು ಶಸ್ತ್ರದಂತೆ, ಅದನ್ನ ಸರಿಯಾಗಿ ಉಪಯೋಗಿಸಿಕೊಂಡರೆ ಜೀವನದ ಎಲ್ಲ ಸಾಧನೆಗಳನ್ನ ಸಾಧಿಸಿ ತಮ್ಮ ಹೆತ್ತವರು, ಮನೆ ಮಂದಿ ಹಾಗೂ ನಾಡಿಗೆ ಕೀರ್ತಿ ತರುವಂತಹ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬಹುದು ಎಂದು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಸಂದೇಶ ನೀಡಿದರು. ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿ ಸೈಬರ್ ವಾರಿಯರ್ ತಂಡದ ವಿದ್ಯಾರ್ಥಿನಿಯರು ನವದುರ್ಗೆಯರ ವೇಷಧಾರಣೆ ಮಾಡಿ ಸೈಬರ್ ವಂಚನೆಯಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂಬ ವಿಷಯದ ಮೇಲೆ ನಾಟಕೀಯ ಪ್ರದರ್ಶನ ನೀಡಿದರು. ಸೈಬರ್ ಅಪರಾಧಗಳ ಅಪಾಯಗಳು ಮತ್ತು ಅವುಗಳಿಂದ ತೊಲಗುವ ಮಾರ್ಗಗಳು, ಈ ಎಲ್ಲದರ ಕುರಿತು ಕನ್ನಡ ಉಪನ್ಯಾಸಕರಾದ ಶ್ರೀ ವಿರೂಪಾಕ್ಷಯ್ಯ ಮಠಪತಿಯವರು ವಿವರವಾದ ಉಪನ್ಯಾಸ ನೀಡಿದರು. ಸಭೆಯಲ್ಲಿ ಪಾಲಕರು ತಮ್ಮ ಅಭಿಪ್ರಾಯ ಹಂಚಿಕೊಂಡು ಸಂಸ್ಥೆಯು ನೀಡುತ್ತಿರುವ ಶಿಕ್ಷಣ, ಜ್ಞಾನ ಮತ್ತು ಕಲಿಕಾ ಸೌಲಭ್ಯಗಳಿಂದ ನಾವು ಸಂತೋಷಪಟ್ಟಿದ್ದೇವೆ ಎಂದು ತೃಪ್ತಿ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಬಿಸಿಎ ವಿಭಾಗದ ಮುಖ್ಯಸ್ಥೆ ಶ್ರೀಮತಿ ಶಿಲ್ಪಾ ಪಾಟೀಲ್, ಪ್ರೊಫೆಸರ್ ಕವಿತಾ ಚೌಹಾಣ್, ಪ್ರೊಫೆಸರ್ VM Patil ಸೇರಿದಂತೆ ಎಲ್ಲ ಉಪನ್ಯಾಸಕರು, ಉಪನ್ಯಾಸಕಿಯರು, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Nidasoshi.
ಊಟ ಮಾಡ್ತೀವಿ. ಹಿಂಗೆ ಮಾಡಿದ್ರೆ ಏನಾಕತ್ರಿ? ಬಿಸಿ ರೊಟ್ಟಿ ಒಳಗಡೆ ಬೆಣ್ಣೆ ಹಾಕಿದ್ರಂತಂದ್ರೆ ತಳಗ್ ಬಿದ್ದು ಮಣ್ಣು ಪಾಲಾಕೈತಿ. ಸರ್, ಮಣ್ಣು ಪಾಲಾದ್ರೂ ಭಾಳ ಆಕೈತ್ರಲ್ಲ, ಅದು ಮಣ್ಣು ತಿನ್ನೋರ ಅದನ್ನ ಅವ್ರಿಗೆ ಮನವರಿಕೆ ಮಾಡೋದು. ಬೀಳಿ, ನಾ ಬ್ಯಾಡ ಅನ್ನೋದಿಲ್ಲ. ಬಿದ್ದ ಮೇಲೆ ಎದ್ರ ಅಂತಂದ್ರೆ ಹೊಳ್ಳಿ ಬೀಳಾರ್ದಂಗ ಹೇಳೋದು ಅವ್ರಿಗೆ ತಿಳಿಸಿ. ಬೀಳಕ್ಕೇನಿಲ್ಲ, ಬಿದ್ದಾಗ ನಗು ಮಂದಿ ಭಾಳ ಐತ್ರಿ, ಎಬ್ಸೋರು ಭಾಳ ಮಂದಿ ಕಡಿಮೆ ಅದಾರ. ಹೌದಾ? ಯಾವ ಬಿದ್ದಾನಪ್ಪ ಅಂತಂದ್ರೆ ನೀವು ನಕ್ರಿ, ನಿಮ್ಮನ್ನು ನೋಡಿ 1000 ಮಂದಿ ನಗೋರು ಮುಂದದಾರ ಅಂತ ಅನ್ನೋದು ವಿಚಾರ ಇಟ್ಕೋಬೇಕು ಎಲ್ಲ ವಿದ್ಯಾರ್ಥಿ. ಹೌದಾ? ಒಂದ್ ಸರ್ತಿ ನಾನು ಬಿದ್ದಪ್ಪ, ಬಿದ್ದು ನೋಡು, ಭಾಳ ಹಾರಾಡ್ತಿದ್ದ.
ಅನ್ನೋರು ಭಾಳ ಮಂದಿ ಅದಾರ, ಹೌದ್ರಿ? ಅವ್ರು ಯಾರು ಬಿದ್ರ ಅಂತಂದ್ರೆ ಸಾವಿರ ಮಂದಿ ನಗಾಕ್ ರೆಡಿ ಅದಾರ. ಯಾರು ನಮ್ಮ ಮಕ್ಕಳ ಬದಲು ಏನಾದರೂ ಹೇಳಿದ್ರು ಪರಿಶೀಲನೆ ಮಾಡ್ರಿ ದಯಮಾಡಿ. ಒಬ್ಬೇ ಪಟ್ನ ಹೋಗಿ ಭಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದೊಂದು ಸರ್ತಿ ಹೆಂಗಾಗಿರ್ತಾವಪ್ಪ ಅಂತಂದ್ರೆ ಅವ್ರು ಹೊಟ್ಟೆ ಕಿಚ್ಚಕ್ಕಾಗಿ ಮಾಡ್ತಿರ್ತಾರೆ ಕೆಲವೊಂದು ಮಂದಿ. ಹೊಟ್ಟೆ ಕಿಚ್ಚ ಅಂದ್ರೆ ಗೊತ್ತಲ್ಲ, ಅದು ನಿಮ್ಗೆ ಗೊತ್ತಾಗ್ತದ. ಅದನ್ನೇನು ಭಾಳ ವಿವರವಾಗಿ ಹೇಳಂಗಿಲ್ಲ ನಾನು, ಅಷ್ಟೇ ಸಂಕ್ಷಿಪ್ತವಾಗಿ ತಿಳ್ಕೊಂಬಿಡ್ರಿ. ತಿಳ್ಕೊರಿ, ಕೇಳ್ರಿ, ಯಾಕ, ಏನು, ಹೆಂಗ, ಇದು ಈ ರೀತಿ ನನಗೆ ಕೇಳಕ್ಕೆ ಸಿಕ್ಕೈತಿ, ಯಾವ ರೀತಿ ಐತಿ. ಆಯಿತು, ಆ ಹುಡುಗನ ಕಡೆ ಹುಡುಗಿ ಕಡೆ ಕೇಳೋಕ್ಕಾಗಲಿಲ್ಲ ಅಂತಂದ್ರೆ ಅವ್ರ ಶಿಕ್ಷಕರು ಇರ್ತಾರೆ, ಅವ್ರ ಕಡೆ ಕೇಳ್ಕೊರಿ ಬೇಕಾದ್ರೆ ಏನಾದ್ರು ವಿಷಯ ಗೊತ್ತಾಗ್ತಾವ. ಪಟಕ್ಕನ ಬೈದ್ರಿಪ್ಪ ಅಂತಂದ್ರೆ ಅವು ಮುಗ್ಧ ಹೃದಯಗಳು, ಏನು ಗೊತ್ತಿಲ್ಲಾರ್ದಂಥ ವಿಷಯಗಳು. ಪಟ್ನ ಅಂದು ಅಂತಂದ್ರೆ ಅವು ಏನಾಗ್ಬಿಡ್ತೈತಿ, ಮುಡುಚ್ ಹೋಗ್ಬಿಡ್ತಾವೆ. ಒಂದು ಸರ್ತಿ ಮುಡುಚ್ ಹೋದು ಅಂತಂದ್ರೆ, ಮಬ್ಬಾದು ಅಂತಂದ್ರೆ ಮ್ಯಾಲೆ ಹೇಳಾಕ ವರ್ಷಗಂಟ್ಲೆ ಟೈಮ್ ತಗೋತೈತಿ. ಆ ಒಂದು ಅವಕಾಶ ನಾವು ಕೊಡ್ಲಾರ್ದಂಗೆ, ಆ ರೀತಿ ಯಾವುದೇ ರೀತಿಯಾದಂಥ ಅವಕಾಶ ಕೊಡ್ಲಾರ್ದಂಗೆ ನನಗೆ ಒಂದು ಮೂರ್ನಾಲ್ಕು ಮಾತುಗಳನ್ನು ಆಡಲು ಮತ್ತೆ ಶಾಂತ ಪ್ರಕೃತಿಯಾಗಿ ಈ ರೀತಿ ಆಗಿ ಯಾವ ಶಾಂತ ರೀತಿಯಾಗಿ ನನ್ನ ಮಾತುಗಳನ್ನ ಕೇಳಿ ಆಮೇಲೆ ಎಲ್ಲಾದರೂ ಒಂದೆರಡು ಮಾತು ತಪ್ಪುಗಳು ಆಡಿದ್ರೆ ಕ್ಷಮಿಸ್ರಿ ಅಂತ ಹೇಳುತ್ತಾ ಇನ್ನು ಮುಂದೆ ಏನು ಮಾಡೋಣ, ನಾವು ನೀವು ಕೂಡ ನಮ್ಮ ಮಕ್ಕಳನ್ನ ಬೆಳೆಸೋಣ. ಧನ್ಯವಾದ.
ಕೂಷ್ಮಾಂಡದೇವಿ, ಜ್ಞಾನವೇ ಬೆಳಕು. ನೀವು ನಿಮ್ಮ ಲಿಂಕ್ಗಳನ್ನು ಏನೇ ಬಂದರೂ ಅದ್ರ ಬಗ್ಗೆ ಸುರಕ್ಷಿತವಾಗಿರಿ. ಏನೇ ಕ್ಲಿಕ್ ಮಾಡೋ ಮೊದಲು ತಲೆ ಓಡಿಸಿ ಅದನ್ನು ಒತ್ತಬೇಕೋ ಒತ್ತಬಾರ್ದು ಅಂತ ಹೇಳ್ಬಿಟ್ಟು ವಿಚಾರ ಮಾಡಿ ಮಾಡಿ.
ನಾನು ದೇವಿ ಸ್ಕಂದ ಮಾತಾ. ಮಕ್ಕಳನ್ನು ಆನ್ಲೈನ್ನಿಂದ ಕಾಪಾಡಿ, ಸುರಕ್ಷಿತ ಬ್ರೌಸರ್ಗೆ ಮಾರ್ಗದರ್ಶನ ಮಾಡಿ.
ನಾನು ದೇವಿ ಕಾತ್ಯಾಯಿನಿ. ಅಂಜಬೇಡಿ, ಸೈಬರ್ ಅಪರಾಧವನ್ನು ಧೈರ್ಯದಿಂದ ದೂರು ನೀಡಿ. ನಾನು ದೇವಿ ಕಾಲರಾತ್ರಿ. ಅಂಧಕಾರವನ್ನು ಹಾಳು ಮಾಡುವಂತೆ ಆಂಟಿವೈರಸ್ ಇನ್ಸ್ಟಾಲ್ ಮಾಡಿ, ಆ್ಯಪ್ಗಳನ್ನು ಅಪ್ಡೇಟ್ ಮಾಡಿ.
ನಾನು ದೇವಿ ಮಹಾಗೌರಿ. ಶುದ್ಧತೆಯಂತೆ ಡಿಜಿಟಲ್ ಜೀವನವನ್ನು ಶುದ್ಧವಾಗಿರಿಸಿ, ನಕಲಿ ಸ್ನೇಹಿತರಿಂದ ದೂರವಿರಿ.
ನಾನು ದೇವಿ ಸಿದ್ಧಿದಾತ್ರಿ. ಸೈಬರ್ ಜಾಗೃತಿಯೇ ನಿಜವಾದ ಸಿದ್ಧಿ. ಸುರಕ್ಷಿತವಾಗಿರಿ, ಜಾಗರೂಕರಾಗಿರಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಹಿರೇಮಠ ಅಂತ. ಇದೇ SJPN trust degree ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ತಿಳಿಯಪಡಿಸಿದ್ದು ಏನಂದರೆ, ಈ ಒಂದು ನವರಾತ್ರಿ ಹಾಗೂ ದಸರಾ ಸಂದರ್ಭದಲ್ಲಿ ಒಂದು ಜನರಿಗೆ ಆಗುವಂಥ ಒಂದು ಮೋಸ, ಅದು ಏನಂದರೆ ಇವಾಗ ಪ್ರೆಸೆಂಟ್ ಆಗಿ ಒಂದು ಸೈಬರ್ ಕ್ರೈಮ್ ಅನ್ನುವಂಥದ್ದು ಏನೋ ಆಗ್ತಾ ಇದೆ, ಸೈಬರ್ಗಳ ವಂಚನೆ ಆಗ್ತಾ ಇದೆ. ಯಾಕಂದರೆ ಜನರಿಗೆ ಯಾವ ರೀತಿ ಲಿಂಕ್ ಬರುತ್ತೆ, ಯಾವ ರೀತಿ OTPನ ಹೇಳಬೇಕು ಬಿಡಬೇಕು ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕಾಗಿ ಇವಾಗ ಏನು ಮಾಡಿದ್ದೀವಿ ಅಂದರೆ ಒಂದು ಸೈಬರ್ ಬಗ್ಗೆ ಅವೇರ್ನೆಸ್, ಸೈಬರ್ ಬಗ್ಗೆ ಮಾಹಿತಿ ಹಾಗೂ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಈ ಒಂದು ನವದುರ್ಗೆಯರ ಅವತಾರದಲ್ಲಿ ಇವತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ನವದುರ್ಗೆಯರ ಅವತಾರದಲ್ಲಿ ಯಾವ ರೀತಿ ಸೈಬರ್ದಿಂದ ವಂಚನೆ ಆಗುತ್ತೆ, ಅದರಿಂದ ಹೇಗೆ ರಕ್ಷಣೆಯನ್ನು ಮಾಡ್ಕೋಬೇಕಂತ ತುಂಬ ಚೆನ್ನಾಗಿ ತಿಳಿಪಡಿಸಿದ್ದಾರೆ. ಅದಕ್ಕೋಸ್ಕರ ಇವಾಗ ಹಳ್ಳಿಗಳಲ್ಲಿ ಆಗುವಂಥ ವಂಚನೆಗಳು, ಯಾಕಂದರೆ ಹಳ್ಳಿ ಜನ ಮುಗ್ಧರು, ಅವರಿಗೆ ಗೊತ್ತಾಗಲ್ಲ ಯಾವ ರೀತಿ ಸೈಬರ್ ವಂಚನೆ ಆಗುತ್ತೆ, ಯಾವ ರೀತಿ OTP ಹೇಳಬೇಕು ಬಿಡಬೇಕು, ಬ್ಯಾಂಕ್ನಲ್ಲಿ ಯಾವ ರೀತಿ ಕೆಲಸ ಆಗ್ತಿದೆ, ಏನಾಗ್ತಿದೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕಾಗಿ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂದರೆ ಇವಾಗ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಕಾಲೇಜಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಎಲ್ಲರೂ ಕೂಡ ಈ ಒಂದು ಸೈಬರ್ನ ಬಗ್ಗೆ ಜಾಗೃತಿಯನ್ನು ವಹಿಸಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ನಾನು ಅನಂತ್ ಸೋನಾರ್ ಅಂತ ಹೇಳಿ SJPN trust degree ಕಾಲೇಜ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಸೈಬರ್ ಅವೇರ್ನೆಸ್ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮದಲ್ಲಿ 9 ನವದುರ್ಗಾ ಅವತಾರವನ್ನು ಮಾಡಿಸಿ ಆ ದೇವಿಗಳ ಮುಖಾಂತರ ಸೈಬರ್ ಅವೇರ್ನೆಸ್ ಬಗ್ಗೆ ಕೆಲವೊಂದು ಅವೇರ್ನೆಸ್ಸನ್ನು ನಾವು ಮೂಡಿಸಿದ್ದೇವೆ. ಮತ್ತು ಸೈಬರ್ದಿಂದ ಆಗುವಂತಹ ಆಘಾತಗಳಿಗೆ ಯಾವ ರೀತಿ ನಾವು ಅದಕ್ಕೆ ಪ್ರೊಟೆಕ್ಷನನ್ನು ತಗೋಬೇಕಂತ ಹೇಳಿ ನಾವು ತಿಳ್ಕೊಬೇಕಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಈ ನವದುರ್ಗೆಯರ ರೂಪದಲ್ಲಿ ಎಲ್ಲ ಪಾಲಕ ವೃಂದದವರಿಗೆ ವಿವರಿಸುತ್ತಿದೆ. ಧನ್ಯವಾದಗಳು.
ಆಮೇಲೆ ಪೊಲೀಸ್ ಸ್ಟೇಷನ್, ಆಮೇಲೆ ಫ್ಯಾಕ್ಟ್ರಿ ಅಂತ 20ಕ್ಕಿಂತ ಜಾಸ್ತಿ ಜನರು ಎಲ್ಲಿ ಇರ್ತಾರಲ್ಲ, ಸೊ ಅಲ್ಲಿ ಹೋಗಿ ಸೈಬರ್ ಫ್ರಾಡ್.
ಕಾರ್ಯಕ್ರಮದಲ್ಲಿ ಸೈಬರ್ ವಂಚನೆ ಹಾಗೂ
ಸ್ವಾಮಿ ಅವರಿಗೆ ಪಾದಾರ್ಪಣ ನಮಸ್ಕಾರ ಮಾಡುತ್ತೆ. ನಾನು ಇಲ್ಲೇ BCA parents meeting attend ಮಾಡಿದ್ವಿ. ನನ್ನ ಮಗ ಇಲ್ಲಿ ಕಲೀಲಿಕ್ಕೆ ಫಸ್ಟ್ ಟರ್ಮ್ಗಿದ್ದಾನೆ. ಆಮೇಲೆ ಈ ಪೇರೆಂಟ್ಸ್ ಮೀಟಿಂಗ್ ಒಳಗೆ ತುಂಬ ನಾಲೆಜ್ಬಲ್ ಸಿಕ್ತು. ನಾ ಇಲ್ಲಿ ಅಡ್ಮಿಷನ್ ತೊಗೊಂಡ್ರೆ ತುಂಬ ನನಗೆ ಖುಷಿ ಆಯಿತು. ಕೊಡ್ತೀನಿ. ಆಮೇಲೆ ಇದು 2007ದಿಂದ ಸ್ಟಾರ್ಟ್ ಆದದ್ದು ಇನ್ಸ್ಟಿಟ್ಯೂಟು ಈಗ ಇಷ್ಟು ಬೆಳೆದಿದೆ ಅಂದರೆ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೊಂಟಿದ್ದಾರೆ. ಸ್ಟಾಫು ಭಾಳ ಕೋಆಪ್ರೇಟ್ ಇದೆ. ಎಲ್ಲ ನಮಗೆಲ್ಲ ಅವರು ಏನು ಪ್ರಾಬ್ಲಮ್ಸ್ ಇದ್ದರೂ ನಮ್ಗೆ ನೀವು ಯಾವಾಗೂ ಫೋನ್ ಮಾಡಿರಿ, ನಾನು ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ವಿ. ಈ ಪೇರೆಂಟ್ಸ್ ಮೀಟಿಂಗ್ ಬಂದದಕ್ಕೂ ತುಂಬ ಚೆನ್ನಾಗಿ ಅನಿಸ್ತು. ಮತ್ತು ಈ ಅಡ್ಮಿಷನ್ ತೊಗೊಂಡದಕ್ಕೆ ನನಗೆ ತುಂಬ ಒಳ್ಳೆ ಅನಿಸ್ತಿದೆ. ಏನಾರೇ ಒಂದು ಸ್ವಲ್ಪ ಸಮಸ್ಯೆ.
ನೀನು ಸೇಮ್.